ಹಾಂ, ಗೊತ್ತಾಯ್ತು ಹೇಳಿ ಮೇಡಮ್. ದಿವ್ಯಾ ಮೇಡಮ್ ಗೊತ್ತಾಯ್ತು ಹೇಳಿ. ನಾನು ಚೆನ್ನಾಗಿದ್ದೀನಿ ಮೇಡಮ್, ಆರಾಮಾಗಿದ್ದೀನಿ.
DK45 ತಗೊಂಡು ಸುಮಾರು ಹತ್ರ ಹತ್ರ ಒಂದು ತಿಂಗಳು ಆಗ್ತಾ ಬಂತಲ್ಲ ಮೇಡಮ್?
ಹೌದು ಮೇಡಮ್, ಹೌದು.
ಕುಡಿತಾ ಇದ್ದೀರಾ? ಏನಾದರೂ ಫೀಲ್ ಇದೆಯಾ?
ಹಾಂ ಮೇಡಮ್, ನಾನು ಡೈಲಿ ಸೇವನೆ ಮಾಡ್ತಾಯಿದ್ದೀನಿ. ನನಗೆ ತುಂಬ ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ. ನಾನು ನಿಜ ಹೇಳ್ತಾ ಇದ್ದೀನಿ, ನನಗೆ ತುಂಬ ಒಳ್ಳೊಳ್ಳೆ ಬೆನಿಫಿಟ್ ಆಗಿದೆ ನನ್ನ ದೇಹಕ್ಕೆ. Because ನಾನು ಪ್ರೀವಿಯಸ್ ಒಂದು ಮಂತ್ಗೂ ಮೊದಲೇನೆ ನಾನು ಸುಮಾರು ಒಂದು 2 ಇಯರ್ಸ್ ಬ್ಯಾಕಿಂದ ನಾನು ತುಂಬ ಒಂಥರ ಹೇಗೆ ಅಂದರೆ ಸುಸ್ತಿರ್ತಾಯಿತ್ತು ನನ್ನ ಬಾಡಿ, ಎನರ್ಜಿ ಇರ್ತಾ ಇರಲಿಲ್ಲ, ಎನರ್ಜಿ ಲೋ ಇರ್ತಾಯಿತ್ತು. ಮತ್ತು ಒಂದು ಕೆಲಸ ಮಾಡಿ ಸುಮಾರು 1 ಅವರ್ ಆದಮೇಲೆ 1 ಅವರ್ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಆಮೇಲೆ ಇನ್ನೊಂದು ಕೆಲಸ ನಾನು ಆ ಥರ ಮಾಡ್ತಾಯಿದ್ದು ಚಟುವಟಿಕೆ ಇತ್ತು ನನ್ನ ಪ್ರತಿನಿತ್ಯ ಕೆಲಸದ ವರ್ಕಲ್ಲಿ. ಬಟ್ ಇವಾಗ ನನಗೆ ಏನು ಒಂದು ತಿಂಗಳಲ್ಲಿ ನಿಮ್ಮ DK45 ಸೇವನೆ ಮಾಡ್ತಾ ಇದ್ದೀನಲ್ಲ ಪ್ರಾಡಕ್ಟು, ನನಗೆ ತುಂಬ ರಿಸಲ್ಟ್, ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ಮೇಡಮ್.
ಹ್ಞೂ ಹ್ಞೂ.
ಇದು ನಾನು ಇಲ್ಲಿ ಯಾವುದೇ ತೋರ್ಪಡಿಕೆಯಿಂದ ಮಾತಾಡ್ತಾ ಇಲ್ಲ, ನನಗೆ ನನ್ನ ಮನಸ್ಸಿನಾಳದ ಮಾತು ನಂದಿದು. ತುಂಬ ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ನನಗೆ, ಒಳ್ಳೆ ಎಂಥೂಸಿಯಾಸಮ್ ಸಿಕ್ಕಿದೆ, ಒಳ್ಳೆ ಎನರ್ಜಿ ಸಿಕ್ಕಿದೆ. ಮತ್ತು ಸುಸ್ತು ಕ್ರಮೇಣ ಸುಮಾರು ಎಷ್ಟು ಅಂದರೆ 100%ಅಲ್ಲಿ ನನಗೆ ಒಂದು 60% ರಿಸಲ್ಟ್ ಇವಾಗಲೇ ಸಿಕ್ಕಿದೆ. ಏನು 20 ಡೇಸು ನಾನು ಸೇವನೆ ಮಾಡಿರೋದು ಪ್ರಾಡಕ್ಟಿಂದನೇ, ಏನು ದಿವ್ಯಾ DK45 ಪ್ರಾಡಕ್ಟಿಂದ ನನಗೆ 100%ಅಲ್ಲಿ ಒಂದು 60-75% ನನಗೆ ಇವಾಗಲೇ ರಿಸಲ್ಟ್ ಸಿಕ್ಕಿದೆ ಮ್ಯಾಮ್.
ಹಾಂ,
ನಾನು ಫುಲ್ ಹ್ಯಾಪಿ ಆಗಿದ್ದೀನಿ, ತುಂಬ ಖುಷಿ ಆಯಿತು.
ಸೂಪರ್.
ನಾನು ಅಂದ್ಕೊಳ್ತಾ ಇದ್ದೀನಿ ಈ ಈ ಈ ಪ್ರಾಡಕ್ಟ್ ನನಗೆ ಯಾಕೆ ಒಂದು 2 ವರ್ಷದ ಹಿಂದೆಯೇ ಸಿಗಬಾರ್ದಾಯ್ತು, ನಂಗೆ ಆ ಥರ ನನಗೆ ಫೀಲ್ ಆಗ್ತಾಯಿದೆ. ಯಾವ್ಯಾವೋ ಪ್ರಾಡಕ್ಟು ಸೇವನೆ ಮಾಡಿಬಿಟ್ಟಿದ್ದೀನಿ, ನಂಗೆ ಇದು 2 ವರ್ಷದ ಹಿಂದೆಯೇ ಸಿಕ್ಬಿಟ್ಟಿದ್ರೆ ನಾನು ಬೇರೆ ಪ್ರಾಡಕ್ಟ್ ಇನ್ವೆಸ್ಟ್ ಮಾಡೋದು ಕೂಡ ಉಳಿತಾಯ ಆಗ್ತಾಯಿತ್ತಾ ಅಂತ ನಂಗೆ ಇವಾಗ ನನಗೆ ಮನವರಿಕೆ ಆಗ್ತಾಯಿದೆ. ಅದೊಂದು ಬೇಜಾರಾಗ್ತಾಯಿದೆ.
ಎಲ್ಲಿ?
ಬಟ್ ಓಕೆ, ಎಲ್ಲೋ ಒಂದು ಕಡೆ ನನಗೆ ದೇವರು ಒಳ್ಳೇದೇ ಮಾಡ್ದ, ಈ ಪ್ರಾಡಕ್ಟಿಂದ ನನಗೆ ತುಂಬ ಒಳ್ಳೇದಾಯಿತು ಅಂತ ಇವಾಗ ಖುಷಿ ಆಗ್ತಾಯಿದೆ ಮೇಡಮ್.
ಹ್ಞೂ.
ಅಟ್ ಪ್ರೆಸೆಂಟ್ ತುಂಬ ವೆರಿ ಹ್ಯಾಪಿ.
ಅದೇ ಟೈಮು ಬಂದಾಗಲೇ ಎಲ್ಲಾನು ಸಿಗೋದಲ್ವಾ ಮೇಡಮ್?
ಹೌದು ಮೇಡಮ್, ಡೆಫಿನೆಟ್ಲಿ ಡೆಫಿನೆಟ್ಲಿ. ಅದು ಹೇಳ್ತಾರಲ್ಲ, ಎಲ್ಲದಕ್ಕೂ ಕಾಲ ಬರಬೇಕು ಅಂತ ಹೇಳ್ತಿದ್ರೆ ಮೇ ಬಿ ನನಗೆ ಈ ಒಂದು ತಿಂಗಳ ಹಿಂದೆ ನನಗೆ ಅದು ಒಳ್ಳೆ ಆಪರ್ಚುನಿಟಿ ಬಂದಿದೆ ಅನಿಸುತ್ತೆ. ನನಗೆ ಒಳ್ಳೆ ದಿನ ಸ್ಟಾರ್ಟ್ ಆಯಿತು ಅಂದ್ಕೊಳ್ತೀನಿ ನಾನು. ಈ ಪ್ರಾಡಕ್ಟಿಂದ ನನಗೆ ಒಳ್ಳೆ ದಿನ ಸ್ಟಾರ್ಟ್ ಆಯಿತು ಅಂದ್ಕೊಳ್ತೀನಿ madam.
Thank you ma'am, ಖುಷಿ ಆಯಿತು. ಅದು ಎಲ್ಲರಿಗೂ ಸಿಗಲ್ಲ ಬಿಡಿ, ಅದು ಆ್ಯಕ್ಚುಲಿ ಅವರು ಋಣ ಇರೋರಿಗೆ ಅದು ಕೈಗೆ ಸಿಗುತ್ತೇನೋ ಅಂತ ನನ್ನ ಅನಿಸಿಕೆ. ಆಮೇಲೆ ಇನ್ನೊಂದು, ನೀವು ಬೆನ್ನು ನೋವು ಅಂತ ಹೇಳ್ತಿದ್ರು ಹೌದಾ ಮುಂಚೆ?
ಇದು ಅದು 100%. ಹ್ಞೂ ಹೌದು ಮೇಡಮ್, ಹೌದು ಹೌದು. ಬ್ಯಾಕ್ ಪೈನು ಅಂತ ನಾನು ನಿಮ್ಮ ಹತ್ರನೂ ಅವತ್ತು ನೀವು ಯಾಕೆಂದರೆ ಫೀಡ್ಬ್ಯಾಕ್ ಕೇಳಬೇಕಾದ್ರೂ ನಾನು ಹೇಳ್ಕೊಂಡಿದ್ದೆ, ನನಗೆ ತುಂಬ ಬ್ಯಾಕ್ ಪೈನ್ ಇದೆ ಅಂತ ಹೇಳಿದ್ದೆ ನಾನು.
ಹೌದು ಹೌದು.
ಇವಾಗ ಈ ಪ್ರಾಡಕ್ಟ್ ತೊಗೊಂಡಿದ್ದಮಿಂದ ನನಗೆ ಒಂಥರ ಮಿರಾಕಲ್ ಆಗ್ತಾಯಿದೆ. ಅಂದರೆ ಏನಪ್ಪ, ಒಂದು ಪ್ರಾಡಕ್ಟಿಂದ ಎಷ್ಟು ನನಗೆ ಲಾಭ ಆಗ್ತಾಯಿದೆ. ಈವನ್ ಬ್ಯಾಕ್ ಪೈನ್ ಕೂಡ ಒಂದು back pain 100% heavy severe back pain ಬರ್ತಾಯಿತ್ತು ನನಗೆ. ತುಂಬ ಪೈನ್ ಕಂಟ್ರೋಲೇ ಮಾಡ್ಕೊಳ್ಳೋಕೆ ಆಗದಿರೋಷ್ಟು ಹೆವಿ ಪೈನ್ ಇರ್ತಾಯಿತ್ತು.
ಹ್ಞೂ. ಓ ಹ್ಞೂ
ಇವಾಗ ಒಂದು 20-25 ಡೇಸಿಂದ ನನಗೆ ಆಶ್ಚರ್ಯ ಆಗ್ತಾಯಿದೆ, ಏನಪ್ಪ ನಂಗೆ ಬ್ಯಾಕ್ ಪೈನ್ ದಿನ ಹಾಗೆ ಕಾಡ್ತಾ ಇದ್ದು ಎಲ್ಲಿಗೋಯ್ತು ಅಂತ ನನಗೆ ಒಂಥರ ಆಶ್ಚರ್ಯ ಆಗ್ತಾಯಿದೆ.
ಹ್ಞೂ ಹ್ಞೂ. 20 ಡೇಸ್ ಆದಮೇಲೆ.
ಸೊ ನನಗೆ ಹೌದು, ನನಗೆ I think ಒಂದು ಪೌಡರಿಂದ ಎಷ್ಟು ಬೆನಿಫಿಟ್ ಇದೆ ನೋಡಿ.
ಹ್ಞೂ.
ತುಂಬ ಖುಷಿ ಆಯಿತಪ್ಪ. ಬ್ಯಾಕ್ ಪೇನ್ ಕೂಡ ನನಗೆ ದೂರ ಆಯಿತು. ನನಗೆ ತುಂಬ ಖುಷಿ ಆಗ್ತದೆ, ಹ್ಯಾಪಿ ಆಗ್ತಾಯಿದೆ.
ನಿಜವಾಗ್ಲೂ ಟೋಟಲ್ ನಿಮ್ಗೊಂದು
I ಥಿಂಕ್ ಈ ಪ್ರಾಡಕ್ಟ್ನ ನೀವು ತಯಾರಿ ಮಾಡೋರು ಚೆನ್ನಾಗಿರಬೇಕು, ಆರೋಗ್ಯದಿಂದ ಇರಬೇಕು. Because ಏನಕ್ಕೆ ಅಂದರೆ ಈ ಪ್ರಾಡಕ್ಟು ನಿಮ್ಮ ಕಡೆ ನೀವು ಈ ಥರ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಈ ಥರ ಎಲ್ಲ ಯೋಚನೆ ಮಾಡಿ ಈ ಥರ ಎಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಜನಗಳಿಗೆ ಉದ್ದೇಶವಾಗಿ ಮಾಡ್ತಾ ಇದ್ದೀರಲ್ಲ, I think ನೀವು ಚೆನ್ನಾಗಿದ್ದರೆ I think ನಮ್ಗೆ ಇನ್ನೂ ಲೈಫ್ ಲಾಂಗು ನಾವು ತೊಗೋಬೋದಲ್ಲ, ಸೇವನೆ ಮಾಡ್ಬೋದಲ್ಲ ಅಂತ ನಂಗೆ ನಿಜ ನಿಮ್ಮನ್ನು ದೇವ್ರ ಹತ್ರ ಪ್ರತಿನಿತ್ಯ ನಾನು ದೇವರಲ್ಲಿ ಹಂಗೆ ಕೇಳ್ಕೊಳ್ತೀನಿ, ಭಗವಂತ ಅವ್ರನ್ನ ಚೆನ್ನಾಗಿ ಹೆಲ್ತ್ ಚೆನ್ನಾಗಿ ಕೊಡು, ಅವ್ರಿಗೆ ಇನ್ನೂ ಯೋಚನೆ ಶಕ್ತಿ ಜಾಸ್ತಿ ಕೊಟ್ಟು ಇನ್ನೂ ಜನರುಗಳಿಗೆ ಎಲ್ರಿಗೂ ರೀಚ್ ಆಗಲಿ ಇದು, ಅವ್ರಿಗೂ ಕೂಡ ಏನೇನು ಪ್ರಾಬ್ಲಮ್ಸ್ ಇರುತ್ತೋ ಅದೆಲ್ಲ ಸೊಲ್ಯೂಷನ್ ಇದೊಂದು ಪೌಡ್ರಿಂದ ಸಿಕ್ಕಿದ್ರೆ ಸಾಕು ಅಂತ ನಾನು ದೇವ್ರ ಹತ್ರ ತುಂಬ ಲಾಟ್ಸ್ ಆಫ್ ಪ್ರೇಯರ್ ಮಾಡ್ತೀನಿ madam, really.
Great madam, thank you so much. ನನಗೆ ತುಂಬ ಖುಷಿ ಆಗ್ತಿದೆ ನೀವು ಮಾತಾಡ್ತಾ ಇರೋದು ನೋಡಿದ್ರೆ ನನಗೆ ಒಂಥರ ಪ್ರೌಡ್ ಅನ್ನಿಸ್ತಾ ಇದೆ ಬಿಡಿ. ಎನಿವೇಸ್.
ಇಲ್ಲ, thank you madam. ಮತ್ತು ಇನ್ನೊಂದು ಮ್ಯಾಮ್, ಇರೋದು ಹೇಳ್ಕೊಳ್ಳೋಕ್ಕೆ ನನಗೇನು ಬೇಜಾರಿಲ್ಲ,
ಹ್ಞೂ.
ಇರೋದೇ ಹೇಳ್ತೀವಲ್ವಾ. Because ಏನಕ್ಕೆ ಅಂದರೆ ತಿನ್ನೋ ಪದಾರ್ಥದ ಮೇಲೆ ಸುಳ್ಳು ಹೇಳಿದ್ರೆ ಏನೂ ಲಾಭ ಆಗಲ್ಲ ಇಲ್ಲಿ, ಯಾರಿಗೂ ಲಾಭ ಆಗಲ್ಲ, ಯಾರಿಗೂ ಕೂಡ ಲಾಭ ಆಗಲ್ಲ.
ಹೌದೌದೌದು.
ಯಾಕೆಂದರೆ ಅದು ಇದೆಲ್ಲ ಏನು ಅಂದರೆ ಮನುಷ್ಯ ಜೀವನ ಮಾಡೋದೇ ಊಟಕ್ಕೋಸ್ಕರ, ಆಹಾರಕ್ಕೋಸ್ಕರ.
ಜವಾಬ್ದಾರಿ ಅಲ್ಲ. ಹೌದು.
ಅದ್ರ ಬಿಟ್ಟರೆ ಇನ್ನೇನೂ ಇರಲ್ಲ ಇಲ್ಲಿ ಮನುಷ್ಯನ ಜೀವನ. ನಾವು ತಿನ್ನೋ ಪ್ರಾಡಕ್ಟ್ ಮೇಲೆ ನಾವು ತುಂಬ ಹೈ ಫೋಕಸ್ ಮಾಡಿ ಹಾಗೆ ಹೀಗೆ ಅಂತ ನನ್ಗೆ ಫೋಕಸ್ ಮಾಡಿಸೋದು ಇಷ್ಟ ಆಗಲ್ಲ. ಇರೋದು ನನಗೆ ಆಗಿರೋ ಬೆನಿಫಿಟ್ ನನ್ಗೆ ಹೇಳ್ಕೊಳ್ಳೋಕ್ಕೆ I am ಪ್ರೌಡಾಗಿ ಹೇಳ್ಕೊಳ್ತೀನಿ, ನನಗೆ ಇನ್ನೂ ಖುಷಿನೇ ಆಗುತ್ತೆ. I am proud feel ಆಗಿ ಹೇಳ್ಕೊಳ್ತೀನಿ. ನಂಗೆ ಪ್ರೌಡ್ ಇದ್ದು ಕೂಡ ನಾನು ಹೇಳ್ಕೊಳ್ತೇನೆ. ಈ ಪ್ರಾಡಕ್ಟಿಂದ ಇಷ್ಟೆಲ್ಲ ನಮಗೆ ಸೊಲ್ಯೂಷನ್ ಸಿಕ್ಕಿರೋದ್ರಿಂದ ದಿನನಿತ್ಯಲ್ಲಿ ನಾವು ಜೀವನ ನಮ್ಮ ಅಂದರೆ ನಮ್ಮ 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 ಏಜ್, ನಮ್ಮ ಏನು ಭಗವಂತ ನಮ್ಮ ಇಷ್ಟು ಅಂತ ನಮ್ಮ ಏಜ್ ಬರ್ದಿರ್ತಾನೋ ಅಲ್ಲಿವರೆಗೂ ತೊಗೊಂಡ್ರೆ ಇನ್ನೂ ಸೇಫಾಗೆ ನಾವು ಜೀವನ, ಅಂದರೆ ಯಾವುದೋ ಪ್ರಾಬ್ಲಮ್ ಸಿಗಾಕೊಳ್ದಿರೇನೆ, ಆರೋಗ್ಯ ಕೆಡದಿರೇನೆ ನಾವು ಚೆನ್ನಾಗಿ ನೋಡ್ಕೋಬೋದಲ್ಲ ದೇಹ.